Hello all, welcome back to Manu Manju YouTube channel. ಇವತ್ತು ಏನು ಸ್ಪೆಷಲ್ ಮಾಡ್ತಾಯಿದ್ದೀನಿ ಅಂತಂದರೆ ಅಕ್ಕಿ ಮಸಾಲೆ ರೊಟ್ಟಿ ಮಾಡ್ತಾಯಿದ್ದೀನಿ. ಇದಕ್ಕೂ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎರಡು ಈರುಳ್ಳಿನ ಸಣ್ಣ ಸಣ್ಣದಾಗಿ ಹಚ್ಚಿ ಒಂದು ಪಾತ್ರೆಗೆ ಹಾಕ್ಕೊಂಡಿದ್ದೀನಿ. ಅದಾದಮೇಲೆ ಹಸಿ ಕರ್ಬೇವಿನ ಸೊಪ್ಪು ಮತ್ತು ಕೊತ್ತಂಬರಿ ಸೊಪ್ಪನ್ನ ಸಣ್ಣ ಸಣ್ಣದಾಗಿ ಹಚ್ಚಿ ಹಾಕ್ಕೊತಾ ಇದ್ದೀನಿ. ಇದಾದಮೇಲೆ ಒಂದು ಕ್ಯಾರೆಟ್ನ ಸಣ್ಣದಾಗಿ ತುರ್ಕೊಂಡು ಹಾಕ್ಕೊತಾ ಇದ್ದೀನಿ. ಇದಾದಮೇಲೆ ಒಂದು ಸ್ವಲ್ಪ ಕಡಲೆ ಬೀಜನ ತರಿ ತರಿಯಾಗಿ ಪೌಡ್ರು ಮಾಡಿಕೊಂಡು ಅದನ್ನು ಕೂಡ ಹಾಕ್ಕೊತಾ ಇದ್ದೀನಿ. ಇದೆಲ್ಲ ಆದಮೇಲೆ ಇದಕ್ಕೆ ಎಷ್ಟು ಬೇಕೋ ಅಷ್ಟು ಹಸಿಮೆಣ್ಸಿನ್ಕಾಯಿ, ನಿಮ್ಮ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಅದನ್ನು ಮಿಕ್ಸಿಯಲ್ಲಿ ಹಾಕ್ಕೊಂಡು ಹಾಕ್ಕೊಳ್ಳಿ. ಆ ಕ್ಲಿಪ್ಪಿಂಗ್ಸು ಮಿಸ್ ಆಗಿದೆ, ಸಾರಿ. ಆಮೇಲೆ ಇದಕ್ಕೆ ನಿಮಗೆ ಎಷ್ಟು ಕ್ವಾಂಟಿಟಿ ಬೇಕು, ಎಷ್ಟು ಜನಕ್ಕೆ ರೊಟ್ಟಿ ಮಾಡ್ತಿದ್ದೀರಾ ಅದ್ರ ಮೇಲೆ ಅಕ್ಕಿ ಹಸಿಟ್ಟು. ನಾನು 2.5 ಬಟ್ಲಷ್ಟು ಅಕ್ಕಿ ಹಸಿಟ್ಟು ಹಾಕ್ಕೊಂಡಿದ್ದೀನಿ. ಅಕ್ಕಿ ಹಿಟ್ಟು ಹಾಕ್ಕೊಂಡು ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಫಸ್ಟು ನೀರು ಹಾಕ್ಕೊಳ್ದೆ ಎಲ್ಲ ನೀಟಾಗಿ ಮಿಕ್ಸ್ ಆಗೋ ಥರ ಕೈಯಲ್ಲಿ ಮಿಕ್ಸ್ ಮಾಡ್ಕೊಬೇಕು. ಇದೆಲ್ಲ ಚೆನ್ನಾಗಿ ಮಿಕ್ಸ್ ಆದಮೇಲೆ ಸ್ವಲ್ಪ ಸ್ವಲ್ಪನೇ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಳ್ಬೇಕು. ಒಂದೇ ಸರಿ ನೀರು ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡ್ರೆ ಎಲ್ಲ ಎಲ್ಲಿ ಹೆಂಗಿರುತ್ತೋ ಹಂಗಂಗೆ ಇರುತ್ತೆ, ನೀಟಾಗಿ ಮಿಕ್ಸ್ ಆಗಲ್ಲ ಹಿಟ್ಟು ಜೊತೆ. ಎಲ್ಲ ನೀಟಾಗಿ ಫಸ್ಟು ಮಿಕ್ಸ್ ಮಾಡ್ಕೊಂಡು ಅದಾದಮೇಲೆ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ರೊಟ್ಟಿ ಹಿಟ್ಟಿನ ಅದಕ್ಕೆ ಕಲಸ್ಕೊಳ್ಬೇಕಾಗುತ್ತೆ. ತುಂಬ ಚೆನ್ನಾಗಿರುತ್ತೆ ಅಕ್ಕಿ ರೊಟ್ಟಿ ಮಾತ್ರ. ನಮ್ಮ ಮನೇಲಿ ವಾರಕ್ಕೆ 2 ಸರಿ ಆದರೂ ರೊಟ್ಟಿ ಇದ್ದೇ ಇರುತ್ತೆ. ಸೊ ಒಂದು ಸರಿ ಟ್ರೈ ಮಾಡಿ ಹೇಗೆ ಬಂದಿತ್ತು ಟೇಸ್ಟು ಅಂತ ಕಮೆಂಟ್ ಮಾಡಿ. ಒಂದೇ ಸರಿ ನೀರು ಹಾಕ್ಕೊಳಕ್ಕೆ ಹೋಗಬೇಡಿ, ಸ್ವಲ್ಪ ತೆಳ್ಳಗೂ ಆಗ್ಬಿಡುತ್ತೆ ಹಿಟ್ಟು. ಸ್ವಲ್ಪ ಸ್ವಲ್ಪನೇ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ನಿಮಗೆ ಯಾವ ಹದಕ್ಕೆ ಬೇಕೋ ಆ ಹದಕ್ಕೆ ಕಲಿಸ್ಕೊಳ್ಳಿ. ನಾನು ಸ್ವಲ್ಪ ಚಪಾತಿ ಹಿಟ್ಟಿನ ಅದಕ್ಕೆ ಚಪಾತಿ ಹಿಟ್ಟಿಗಿಂತ ಒಂಚೂರು ತೆಳ್ಳಗೆ ಕಲಿಸ್ಕೊತೀನಿ. ನೋಡಿ, ಇಷ್ಟು ಈ ಅದಕ್ಕೆ ಕಲಿಸ್ಕೊಂಡಿದ್ದೀನಿ ನಾನು. ನೋಡಿ, ಎಷ್ಟು ನೀಟಾಗಿ ಬಂದಿದೆ. ಇದೇ ಥರ ನೀವು ಮಾಡ್ಕೊಬೇಕು. ತುಂಬ ಗಟ್ಟಿಯಾಗಿ ಕಲಿಸ್ಕೊಂಡ್ರೆ ರೊಟ್ಟಿ ತಟ್ಟೋದಿಕ್ಕೆ ಬರೋಲ್ಲ. ಸ್ವಲ್ಪ ಅದು ತೆಳ್ಳಗೆ ಇರಲಿ, ಚಪಾತಿ ಹಿಟ್ಟಿಗಿಂತ ತೆಳ್ಳಗಿರಲಿ. ನಾನಿಲ್ಲಿ ನಾನೇನು ಮಾಡಿದ್ದೆ, ಆಯಿಲ್ ಪೇಪರ್ ತೊಗೊಂಡಿದ್ದೀನಿ. ನಿಮಗೆ ಬೇಕಾದರೆ ಬಟರ್ ಪೇಪರ್ ಮೇಲೆ ಮಾಡ್ಕೊಳ್ಬೋದು, ಬಾಳೆ ಎಲೆ ಮೇಲೆ ಮಾಡ್ಕೊಳ್ಬೋದು. ನಾನು ರೆಗ್ಯುಲರಾಗಿ ಇದೇ ಥರ ಆಯಿಲ್ ಪೇಪರ್ ಮೇಲೆ ಮಾಡ್ಕೊಳ್ಳೋದು. ಇದಕ್ಕೆ ಸ್ವಲ್ಪ ಎಣ್ಣೆ ಹಚ್ಕೊಂಡು ರೊಟ್ಟಿನ ತಟ್ಕೊತಾ ಇದ್ದೀನಿ. ಎಲ್ಲೋ ಗ್ಯಾಪ್ ಬಿಡ್ದಿರೋ ಥರ ರೌಂಡಾಗಿ ಅದೇನು ಶೇಪ್ ಇದೆಯೋ ಪೇಪರ್ ಪೂರ್ತಿಯಾಗಿ ತಟ್ಕೋತೀನಿ. ಪೇಪರ್ ಪೂರ್ತಿಯಾಗಿ ಒಂದು ಕಡೆ ಕಾವಲಿನ ಕೂಡ ಬಿಸಿಯಾಗಿಕ್ಕೆ ಇಟ್ಟಿದ್ದೀನಿ. ನಾನು ಕಾಸ್ಟ್ ಐರನ್ ತವ ಬಳಸ್ತಾ ಇರೋದು, ನಾನ್ ಸ್ಟಿಕ್ ಬಳಸ್ತಾ ಇಲ್ಲ. ಆ್ಯಂಡ್ ಈಗ ನೋಡಿ, ರೊಟ್ಟಿ ಪೂರ್ತಿಯಾಗಿ ತಟ್ಕೊಂಡು ಎಲ್ಲೂ ಗ್ಯಾಪ್ ಬಿಡಬಾರ್ದು. ಗ್ಯಾಪ್ ಬಿಟ್ಟರೆ ಪ್ಲಾಸ್ಟಿಕ್ ಸುಡೋ ಚಾನ್ಸಸ್ ಇರುತ್ತೆ. ಸೊ ನಾವು ಬಟರ್ ಪೇಪರ್ ಕೂಡ ಪ್ಲಾಸ್ಟಿಕ್ಕೇ, ಬಟ್ ಅದು ಏನೂ ಆಗಲ್ಲ. ನೀವು ಬಟರ್ ಪೇಪರು ಫಸ್ಟ್ ಟೈಮ್ ರೊಟ್ಟಿ ತಟ್ಟೋರಿಗೆ, ಫಸ್ಟ್ ಟೈಮ್ ಮಾಡ್ತಿರೋರಿಗೆ ನೀವು ಬಟರ್ ಪೇಪರ್ ಯೂಸ್ ಮಾಡ್ಕೊಳ್ಳಿ ಅಥವಾ ಬಾಳೆ ಎಲೆ ಯೂಸ್ ಮಾಡಿ. ನಾನು ರೆಗ್ಯುಲರಾಗಿ ಇದು ಮಾಡೋದ್ರಿಂದ ಇದನ್ನು ಜಾಸ್ತಿ ಬೇಯಿಸ್ತಾನೂ ಇಲ್ಲ. ನಾನು ನೋಡಿ ಜಸ್ಟ್ ಅದನ್ನು ಹಾಕಿದ ತಕ್ಷಣ ತೆಗೆದುಬಿಡ್ತೀನಿ ಪೇಪರ್ನ. ಸೊ ಪೇಪರ್ ಬಿಸಿ ಆಗೋದಕ್ಕೆ ನಾನು ಬಿಡ್ತಾಯಿಲ್ಲ. ಖಂಡಿತವಾಗ್ಲೂ ನಾನು ಒಂದು ಸೆಕೆಂಡ್ ಕೂಡ ಬಿಟ್ಟಿಲ್ಲ, ಹಾಕಿದ ತಕ್ಷಣ ತೆಗಿತಾ ಇದ್ದೀನಿ. ಆರಾಮಾಗಿ ರಿಮೂವ್ ಆಗುತ್ತೆ, ಕಚ್ಕೊಳ್ಳಲ್ಲ ಏನೂ. ನೀವು ರೊಟ್ಟಿ ಹಿಟ್ಟು ಯಾವ ಹದಕ್ಕೆ ಕಲಿಸ್ತೀರೋ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ನೀಟಾಗಿ ನೋಡಿ, ನಾನು ಎರಡನೇದು ಕೂಡ ಎಷ್ಟು ನೀಟಾಗಿ ರೊಟ್ಟಿ ತಟ್ಕೋತಾ ಇದ್ದೀವಿ. ನೀಟಾಗಿ ತಟ್ಕೊಂಡು ಅದನ್ನು ಹಾಕಿದ ತಕ್ಷಣ ಪೇಪರ್ ತೆಗೆದ್ರೆ ಆರಾಮಾಗಿ ರಿಮೂವ್ ಆಗುತ್ತೆ. ಅಕಸ್ಮಾತ್ ಇದು ಬಂದಿಲ್ಲ ಅನ್ನೋರು ಬಟರ್ ಪೇಪರ್ ಯೂಸ್ ಮಾಡ್ಕೊಳ್ಳಿ. ರೊಟ್ಟಿ ಎರಡೂ ಸೈಡು ಚೆನ್ನಾಗಿ ಬೇಯಬೇಕು. ತುಂಬ ಟೇಸ್ಟಿಯಾಗಿರುತ್ತೆ. ಇದಕ್ಕೆ ತುಪ್ಪದ ಜೊತೆ ಅಥವಾ ಕಾಯಿ ಚಟ್ನಿ ಜೊತೆ ತುಂಬ ಚೆನ್ನಾಗಿರುತ್ತೆ ಟೇಸ್ಟ್ ಮಾತ್ರ. ನಾನು ಹಿಂದಿನ ದಿನ ಮಾಡಿದ ಹಿತ್ಕಿದ ಬೇಳೆ ಸಾಂಬಾರಿತ್ತು, ಅದ್ರ ಜೊತೆ ತುಪ್ಪ ಹಾಕಿ ಸರ್ವ್ ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಿರುತ್ತೆ ರೊಟ್ಟಿ ಮಾತ್ರ. ನೋಡಿ, ಹಾಕಿದ ತಕ್ಷಣ ರಿಮೂವ್ ಮಾಡ್ತಾಯಿದ್ದೀನಿ. ಒಂದು ಸ್ವಲ್ಪನೂ ಪೇಪರಲ್ಲಿ ಕೂಡ ಕಚ್ಕೊಂಡಿರಲ್ಲ, ನೀಟಾಗಿ ಎದೊಳುತ್ತೆ ನೋಡಿ ಆಯಿಲ್ ಪೇಪರ್ ಆದರೆ. ನೋಡಿ, ನಾನು ತುಂಬ ಪ್ರೆಷರ್ ಕೂಡ ಆಗ್ತಾಯಿಲ್ಲ ಅದ್ರ ಮೇಲೆ, ಜಸ್ಟ್ ಪ್ರೆಸ್ ಮಾಡ್ತಾಯಿದ್ದೀನಿ ಅಷ್ಟೇ. ಅದು ಎಷ್ಟು ನೀಟಾಗಿ ರೊಟ್ಟಿ ಬರ್ತಾಯಿದೆ ಅಂತ. ಆ್ಯಂಡ್ ನೀವು ಕೂಡ ರೊಟ್ಟಿ ತಟ್ಟುವಾಗ ಅಕಸ್ಮಾತ್ ಏನಾದರೂ ಕೈಗೆ ಅಂಟ್ತಾ ಇದೆ ಅಂತಂದಾಗ ಒಂದು ಬಟ್ಲಲ್ಲಿ ನೀರು ಇಟ್ಕೊಂಡು ಜಸ್ಟ್ ಅದನ್ನು ಡಿಪ್ ಮಾಡ್ಕೊಂಡು ಒಂದು ಸರಿ ತಟ್ಟಿ ನೀಟಾಗಿ ಬರುತ್ತೆ. ಎಲ್ಲೂ ಗ್ಯಾಪ್ ಬಿಡ್ದಂಗೆ ಎಷ್ಟು ನೀಟಾಗಿ ರೊಟ್ಟಿ ಬರ್ತಾಯಿದೆ ನೋಡಿ. ತುಂಬ ಚೆನ್ನಾಗಿರುತ್ತೆ, ತುಂಬ ಟೇಸ್ಟಿಯಾಗಿ ಕೂಡ ಇರುತ್ತೆ. ಒಂದು ಸರಿ ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಮಾಡಿ. ಆ್ಯಂಡ್ ನೋಡಿ, ತುಪ್ಪ ಜೊತೆ ಅಂತೂ ತುಂಬ ಚೆನ್ನಾಗಿರುತ್ತೆ ಇದು ತಿನ್ನೋದಕ್ಕೆ. ಮತ್ತು ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. Thank you, thank you for watching.